ಸ್ನೇಹಿತರೆ ನಮಸ್ಕಾರ. ಒಂದು ಫೋಟೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಎಲ್ಲ ಕಡೆ ಈ ಫೋಟೋದೇ ಚರ್ಚೆ ಶುರುವಾಗಿದೆ. ಅದು DBOSS Darshan ಅವ್ರದ್ದು ಅಂತ ಹೇಳಲಾಗ್ತಿರುವಂತ ಪರಪ್ಪನ ಅಗ್ರಹಾರದ ಜೈಲಿನ ಒಳಗಿನ ಫೋಟೋ. ಎಲ್ರಿಗೂ ಕೂಡ ಕುತೂಹಲ ಇತ್ತು. ಆಲ್ಮೋಸ್ಟ್ 2 ತಿಂಗಳಾಗಿರೋದ್ರಿಂದ DBOSS Darshan ಹೇಗಿರ್ತಾರೆ, ಯಾವ ರೀತಿಯಾಗಿ ಜೈಲಿನ ದಿನಗಳನ್ನ ಕಳೀತಿದ್ದಾರೆ. ಈಗಾಗಲೇ ನ್ಯೂಸ್ ಚಾನೆಲ್ಸ್ಗಳನ್ನ ನೋಡಿದಾಗ ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇದೆ. ಅಲ್ಲಿ ಒದ್ದಾಡ್ತಿದ್ದಾರೆ, ಊಟಕ್ಕೆ ಕೇಳಿದ್ರು, ಹೈಕೋರ್ಟಿಗೆ ಅಪ್ಲೈ ಮಾಡಿದ್ರು, ಇಂಥ ಹಲವಾರು ವಿಚಾರಗಳನ್ನ ನಾವು ನೋಡಿದೀವಿ. ಜೊತೆಗೆ ವೆಯ್ಟ್ ಅಲ್ಲಿ ಕೂಡ ಬಹಳ ಡಿಕ್ರೀಸ್ ಆಗಿದ್ದಾರೆ, 10 kg decrease ಆಗಿದ್ದಾರೆ. ಇನ್ನು ತಲೆ ಕೂದಲನ್ನ ಬೋಳ್ಸಲಾಗಿತ್ತು. ಇಂಥ ಒಂದಷ್ಟು ವಿಚಾರಗಳನ್ನ ನಾವು ಗಮನಿಸಿದ್ವಿ. ಆದ್ರೆ ಯಾವುದಕ್ಕೂ ಕೂಡ ಕರೆಕ್ಟ್ ಆದಂತ ಒಂದು ಪ್ರೂಫ್ ಅಂತ ಇರಲಿಲ್ಲ. ಆದ್ರೆ ಈಗ ಬಂದಿರುವಂತಹ ಒಂದು ಫೋಟೋ ಏನಿದೆ, ಸೊ ಅದರಲ್ಲಿ ಸ್ಪಷ್ಟವಾಗಿ ದರ್ಶನ್ ಅವರು ಒಂದು ಚೇರ್ ಹಾಕಿ ಕೂತಿರುವಂತದ್ದು ಗಮನಿಸಬಹುದು. ಜೊತೆಗೆ ಕೈಯಲ್ಲಿ ಕಾಫಿಯ ಮಗ್ಗಿದೆ, ಏನು ಎಡಗೈಯಲ್ಲಿ ಸಿಗರೇಟ್ ಅನ್ನ ಗಮನಿಸಬಹುದು. ಇದರ ಜೊತೆಗೆ ಅವರ ಮ್ಯಾನೇಜರ್ ನಾಗರಾಜ್ ಕೂಡ ದೃಶ್ಯದಲ್ಲಿರೋದನ್ನ, ಒಂದು ಫೋಟೋದಲ್ಲಿರೋದನ್ನ ನೀವು ಗಮನಿಸಬಹುದು. ಸೊ ಅಲ್ಲಿಗೆ ಜೈಲಿನ ಒಳಗೆ ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ಒಂದು, ಅಲ್ಲಿಗೆ ಜೈಲಿನ ಒಳಗೆ ದರ್ಶನ್ ಹೇಗಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಐಡಿಯಾ ಈಗ ಅಭಿಮಾನಿಗಳಿಗೆ ಅಥವಾ ಒಂದಷ್ಟು ಕುತೂಹಲ ಇದ್ದಂಥವರಿಗೆ ಗೊತ್ತಾಗ್ತಾ ಇದೆ. ಸೊ ಹೀಗಿದ್ದಾರೆ ಅನ್ನೋದು. ನೆನ್ನೆ ಅಷ್ಟೇ ವಾಲಿಬಾಲ್ ಆಡ್ತಿದ್ದಾರೆ ಅನ್ನೋದು ವಿಚಾರ ಗೊತ್ತಾಗಿತ್ತು. ಹಾಗೇನೆ ತನ್ನ ಜೊತೆಯವರ ಜೊತೆ ಸೇರಿ ಏನೋ ಅವರ ಒಂದು ಸರ್ಕಲ್ ಇತ್ತು, ಆ ಹುಡುಗರ ಜೊತೆ ಸೇರಿ ನಾನ್ ಕೆಟ್ಟೆ ಅನ್ನೋದನ್ನ ಈ ಪೊಲೀಸರ ಮುಂದೆ ವಿಚಾರಣೆಯಲ್ಲಿ ಹೇಳಿದ್ರು ಅನ್ನೋ ವಿಚಾರ ಎಲ್ಲ ಬಂದಿತ್ತು. ಆದ್ರೆ ಈ ಫೋಟೋವನ್ನ ಗಮನಿಸಿದಂತಹ ಸಂದರ್ಭದಲ್ಲಿ ಮೇ ಬಿ ಅವರ ಆರೋಗ್ಯದಲ್ಲಿ ತೀರಾ ಏನಂತ ವ್ಯತ್ಯಾಸ ಆಗಿರ್ಲಿಕ್ಕಿಲ್ಲ, ತೂಕ ಕೂಡ ಹೆಚ್ಚಾಗಿ ಏನು ಡೌನ್ ಆಗಿಲ್ಲ ಅನ್ನೋದು ನೋಡಿದಾಗ ಗೊತ್ತಾಗ್ತಾ ಇದೆ. ಇನ್ನೊಂದು ವಿಚಾರ, ಈ ಕೂದಲಿನ ಒಂದಷ್ಟು ಸ್ಯಾಂಪಲ್ ಅನ್ನ ತೆಗಿಬೇಕಾಗಿತ್ತು. ಆ ಸಂದರ್ಭದಲ್ಲಿ ಈ ವಿಗ್ ಏನಿದೆ ಅದನ್ನ ರಿಮೂವ್ ಮಾಡಿದ್ದಾರೆ ಅಂತಿತ್ತು. ಸೊ ಒಂದಷ್ಟು ಮಂದಿ ಭೇಟಿ ಮಾಡಿದವರು ಕೂಡ ಈ ಬಗ್ಗೆ ಹೇಳಿದ್ರು, ಒಂದಷ್ಟು ಕ್ಲೂ ಕೊಟ್ಟಿದ್ರು. ಸೊ ಅದು ಕೂಡ ಈ ಫೋಟೋನ ನೋಡಿದಾಗ ವೆರಿ ಕ್ಲಿಯರ್ಲಿ ಗೊತ್ತಾಗ್ತಿದೆ, ಇಲ್ಲಿ ಕೂದಲನ್ನ ಅದರ ವಿಗ್ ಅನ್ನ ಏನೋ ಒಂದು ಎಕ್ಸ್ಟೆನ್ಷನ್ ಮಾಡಿದ್ರಲ್ಲ ಅದನ್ನ ತೆಗ್ದಿದ್ದಾರೆ ಅನ್ನೋದು. ನೋಡಿ, ದರ್ಶನ್ ಸದ್ಯಕ್ಕೆ ಹೀಗೆ ಕೂತಿದ್ದಾರೆ ಅಂತ ಹೇಳಲಾಗ್ತಿರುವಂತಹ ಒಂದು ಫೋಟೋ ಇದು. ಬಹಳ ಮುಖ್ಯವಾಗಿ ಇಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಏನು ಆತ ಕೂಡ ಜೈಲಿನಲ್ಲಿರುವಂತಹ ಒಬ್ಬ ನಟೋರಿಯಸ್ ರೌಡಿ. ಸೊ ಆತ ಕೂಡ ಪಕ್ಕದಲ್ಲೇ ಕೂತು ಎಲ್ಲರೂ ಕೂಡ ಬಹಳ ಜಾಲಿಯಾಗಿ, ದರ್ಶನ್ ಅವರು ಬಹಳ ಟೆನ್ಷನ್ ಆಗಿದ್ದಾರೆ, ಪ್ಯಾನಿಕ್ ಆಗಿದ್ದಾರೆ ಅಂತೆಲ್ಲ ವಿಷಯಗಳಿತ್ತಲ್ಲ, ಆದ್ರೆ ಬಹಳ ಚಿಲ್ಲಾಗಿರೋ ಹಾಗೆ ಕಾಣಿಸ್ತಾ ಇದೆ. ಈ ರೇಣುಕಾಸ್ವಾಮಿ ಕೊಲೆ ವಿಚಾರದಲ್ಲಿ ಸಂಬಂಧಪಟ್ಟ ಹಾಗೆ ಏನವರು ಆರೋಪಿ ಆಗಿರುವಂತದ್ದು, ಉಳಿದಂತವರು ಕೂಡ ಗ್ಯಾಂಗ್ನವರು. ಈ ಒಂದು ಎಕ್ಸ್ಕ್ಲೂಸಿವ್ ಫೋಟೋ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ನೀವೇನಂತೀರಾ ಈ ಒಂದು ವಿಚಾರದ ಬಗ್ಗೆ? ಜೊತೆಗೆ ಒಂದು ಚರ್ಚೆ ಶುರುವಾಗ್ತಿರೋದು, ಜೈಲಿನ ಒಳಗೆ ಎಲ್ಲ ವ್ಯವಸ್ಥೆ ಇರುತ್ತಾ ಏನು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಶುರುವಾಗಿದೆ. ಇನ್ನು SK Umesh ನಿವೃತ್ತ ಪೊಲೀಸ್ ಅಧಿಕಾರಿ ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ರು. ಅವ್ರು ಹೇಳುವಂತ ಪ್ರಕಾರ ಒಳಗೇನೆ ಒಂದು ಅಂಗಡಿ ರೀತಿಯಾಗಿರುತ್ತೆ, ಅವ್ರಿಗೆ ಬೇಕಾದಂತ ಸೋಪು, ಶಾಂಪೂ, ಹಾಗೇನೆ ಬೀಡಿ, ಸಿಗರೇಟು ಇಂಥ ವ್ಯವಸ್ಥೆ ಎಲ್ಲ ಇರುತ್ತೆ. ಅದನ್ನ ಅವರು ದುಡ್ಡೇನಲ್ಲಿ ಡೆಪಾಸಿಟ್ ಮಾಡಿರ್ತಾರೆ, ಅದರಿಂದ ಅದನ್ನ ಡಿಡಕ್ಟ್ ಮಾಡಿ ಅವರು ಅಲ್ಲಿ ವ್ಯವಸ್ಥೆಯನ್ನ ಮಾಡ್ತಾರೆ. ಸೊ ವಿಚಾರಣಾಧೀನ ಖೈದಿಯಾಗಿರೋದ್ರಿಂದ ಇಂಥ ಒಂದಷ್ಟು ಫೆಸಿಲಿಟಿ ಅವ್ರಿಗಿರುತ್ತೆ. ತೀರಾ ದಿನ ಚಿಕನ್ನು ಮಟನ್ನು ಅಂತ ವ್ಯವಸ್ಥೆ ಅನ್ನೋದು ಇರೋದಿಲ್ಲ, ಬಟ್ ಬೇಸಿಕ್ ಆಗಿ ಇಂಥವೆಲ್ಲ ಇರುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಇದು ಸದ್ಯ ವೈರಲ್ ಆಗಿರುವಂತ ಫೋಟೋ. ನೀವೇನಂತೀರಾ? ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಮಸ್ಕಾರ.